ಕನ್ನಡ ರಂಗಭೂಮಿ ಚಲನಚಿತ್ರದ ನಿಜವಾದ ಅಭಿನೇತ್ರಿ ಅಂತ ಯಾರಾದರೂ ಇದ್ರೆ ಅದು ಡಾಕ್ಟರ್ ಉಮಾಶ್ರೀ ಅವರು. ಹಾಗಾಗಿ ಅವರು ಭಾವುಕತೆಯಲ್ಲಾಗಲಿ, ಹಾವಭಾವದಲ್ಲಾಗಲಿ, ಅಭಿವ್ಯಕ್ತಿಯಾಗಲಿ ಇವರಿಗೆ ಸಾಟಿಯಾದವರು ಯಾರೂ ಇಲ್ಲ. ಗಗನಂ ಗಗನಾಕಾರಂ ಅನ್ನುವಂತೆ ಇವರಿಗೆ ಸರಿಸಾಟಿ ಇವರೇ ಅಂದ್ರೆ ಅದು ಅತಿಶಯೋಕ್ತಿ ಆಗೋದಿಲ್ಲ. ಹಾಗಾಗಿ ತನ್ನ ಕಂಗಳಲ್ಲಿಯೇ ಕಲೆಯನ್ನ ತುಂಬಿಕೊಡಬಲ್ಲಂತ ಅಪರೂಪದ ನಟನಾಮಣಿ ಇವತ್ತು ಹೊನ್ನಾವರಕ್ಕೆ ಬಂದು ಅವರನ್ನು ಸನ್ಮಾನವನ್ನು ಸ್ವೀಕರಿಸ್ತಾ ಇದ್ದಾರೆ. ಹಾಗಾಗಿ ಇದು ನಮ್ಮೆಲ್ಲರಿಗೆ ಅನಂತ ಸಂತಸವನ್ನು ತಂದಿದೆ. ನಿಮ್ಮೆಲ್ಲರೂ ಜೋರಾದ ಚಪ್ಪಾಳೆ ಅವರಿಗೆ ಶ್ರೀರಕ್ಷೆಯಾಗಿ ಇರಲಿ. ಈ ಶಾಲು ಪ್ರೀತಿಯ ರಕ್ಷಾ ಕವಚವಾಗಿ ನಿಮಗೆ ಇನ್ನಷ್ಟು ಮಹತ್ತನ್ನ, ಒಳಿತನ್ನ ಸಾಧಿಸುವುದಕ್ಕೆ ಇದು ಒಂದು ನಾಂದಿ ಆಗಲಿ ಅಂತ ನಾವು ಭಾವಿಸ್ತೇವೆ. ವಿಶೇಷವಾಗಿ ರಂಗಭೂಮಿಯ ಮೂಲಕವಾಗಿ ಮನೆ ಮಾತಾದವರು ಡಾಕ್ಟರ್ ಉಮಾಶ್ರೀ ಅವರು. ಐತಿಹಾಸಿಕ ಮತ್ತು ಪೌರಾಣಿಕ ಪಾತ್ರ, ವಿಶೇಷವಾಗಿ ಅವರಿಗೆ ಶರ್ಮಿಷ್ಠೆಯ ಪಾತ್ರ ತುಂಬಾ ಪ್ರಸಿದ್ಧಿಯನ್ನ ತಂದುಕೊಡ್ತು. ಹಾಗಾಗಿ ಬದುಕಿಗಾಗಿ ಕಲೆಯನ್ನ ಆಯ್ದುಕೊಂಡಂತಹ ಉಮಾಶ್ರೀ ಅವರ ಬದುಕೆ ಕಲೆಗಾಗಿ ಮುಡಿಪಾಗಿಟ್ಟದ್ದು ನಮಗೆಲ್ಲರಿಗೆ ಕೂಡ ಗೊತ್ತಿರತಕ್ಕಂತ ಒಂದು ಸತ್ಯ. ಹಾಗಾಗಿ ಈ ಇಂತಹ ಅಪರೂಪದ ನಟನಾಮಣಿಯನ್ನು ನಾವು ಜೋರಾದ ಚಪ್ಪಾಳೆಯೊಂದಿಗೆ ಪ್ರೀತಿಪೂರ್ವಕವಾಗಿ ಸನ್ಮಾನಿಸ್ತಾ ಇದ್ದೇವೆ. ವಿಶೇಷವಾಗಿ ಅನುಭವ ಚಲನಚಿತ್ರ ಇರಬಹುದು, ಗೋಲ್ಮಾಲ್ ರಾಧಾಕೃಷ್ಣ ಇರಬಹುದು, ಪುಟ್ಟನಂಜನ ವೃದ್ಧೆಯ ಪಾತ್ರ ಇರಬಹುದು, ಗುಲಾಬಿ ಟಾಕೀಸ್ ಇರಬಹುದು, ಕನಸೆಂಬ ಕುದುರೆನೇರಿ ಚಲನಚಿತ್ರ ಇರಬಹುದು, ಈ ಎಲ್ಲ ಚಲನಚಿತ್ರಗಳಲ್ಲಿ ಅವರು ತುಂಬಾ ಅದ್ಭುತವಾದ ನಟನೆಯನ್ನು ಮಾಡಿದ್ರು. ಸಮಾಜ ಸೇವೆಯ ಜೊತೆಗೆ ರಾಜಕಾರಣದಲ್ಲೂ ಕೂಡ ತಮ್ಮನ್ನು ತೊಡಗಿಸಿಕೊಂಡು ಸೈ ಅಂತ ಅನಿಸಿಕೊಂಡ್ರು. MLA ಆಗಿ ಜನಸೇವೆಯನ್ನು ಮಾಡಿದ್ರು. ಪ್ರಸ್ತುತ MLC ಆಗಿ ಕೂಡ ತುಂಬಾ ಅಪರೂಪದ ಜನಸೇವೆಯನ್ನು ಮಾಡ್ತಾ ಇದ್ದಾರೆ. ರಾಜ್ಯ ಪ್ರಶಸ್ತಿ, ರಾಷ್ಟ್ರ ಪ್ರಶಸ್ತಿ, ವಿಶೇಷವಾಗಿ ಓಷಿಯನ್ ಅಂತಾರಾಷ್ಟ್ರೀಯ ಪ್ರಶಸ್ತಿಯ ಮನ್ನಣೆಗೆ ಭಾಜನರಾದಂತೆ ಇಂಥ ಅಪರೂಪದ ನಟಿ ನಮ್ಮ ಹೊನ್ನಾವರಕ್ಕೆ ಬಂದಿದ್ದಾರೆ. ನಮ್ಮ ಪ್ರೀತಿಯ ಸನ್ಮಾನವನ್ನು ಸ್ವೀಕರಿಸಿ ನಮ್ಮನ್ನು ಕೃತಕೃತ್ಯತೆಗೊಳಿಸಿದ್ದಾರೆ. ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಕೃತಜ್ಞತಾಪೂರ್ವಕವಾದ ನಮಸ್ಕಾರಗಳನ್ನ ಹೇಳ್ತಾ ಇದ್ದೇವೆ. ಮಂತ್ರಿಯಾಗಿ ಕೂಡ ಅವರು ಕಾರ್ಯನಿರ್ವಹಿಸಿದ್ದನ್ನು ನಾವೆಲ್ಲ ಕೇಳಿದ್ದೇವೆ, ನೋಡಿದ್ದೇವೆ. ಈಗ ವೇದಿಕೆಯಲ್ಲಿರುವ ಎಲ್ಲ ಗಣ್ಯರು ಸ್ವಸ್ಥಾನದಲ್ಲಿ ಆಸೀನರಾಗಬೇಕು. ಒಂದು 5 ನಿಮಿಷಗಳ ಅವಕಾಶದಲ್ಲಿ ಶ್ರೀಯುತ ಸಂದೀಪ್ ಹೆಗಡೆ ಅವರು, ಸಾಹಿತಿಗಳು ಮತ್ತು ಶಿಕ್ಷಕರು, ಇವರನ್ನ ಅಭಿನಂದಿಸಿ ಮಾತುಗಳನ್ನು ಆಡಬೇಕು ಅಂತೇಳಿ ವಿನಂತಿ ಮಾಡ್ತಾ ಇದ್ದೇನೆ.